ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ ಭಾರತದಲ್ಲಿ IPL, Indian Premier League cricket ಟೂರ್ನಿಯು ನಡೆಯುತ್ತದೆ. ಇದು ದೇಶದಾದ್ಯಂತ ಕ್ರಿಕೆಟ್ ಪ್ರೇಮಿಗಳಿಗೆ ಹೊಸ ಹುರುಪನ್ನು ತಂದೊಯ್ಯುತ್ತದೆ. ಈ ಸಮಯದಲ್ಲಿ ಸಂಜೆ 7 ಗಂಟೆಗೆ ಜನರ ದೇಹದಲ್ಲಿ ಡೋಪಮಿನ್ ಮತ್ತು ಅಡ್ರಿನಲಿನ್ ಹಾರ್ಮೋನ್ಸ್ಗಳು ಹೆಚ್ಚಾಗುತ್ತವೆ. ಇದು ಅವರನ್ನು ಉತ್ಸಾಹ ಮತ್ತು ಉಲ್ಲಾಸದಿಂದ ತುಂಬಿಸುತ್ತದೆ. IPL 2008ರಲ್ಲಿ ಆರಂಭಿಸಲಾಯಿತು. ಇದು ವಿಶ್ವದ ಅತ್ಯಂತ ಜನಪ್ರಿಯ T20 cricket ಟೂರ್ನಿಯಲ್ಲಿ ಒಂದಾಗಿದೆ. 2008ರಲ್ಲಿ Virat Kohli
Virat Kohli, captain, right hand middle order batsman, right arm quick bowler, and my favorite cricket.
From the golf course, beach. And it looks
ಭಾರತದ ಕ್ರಿಕೆಟ್ ತಂಡದಲ್ಲಿ ಸೇರ್ಪಡೆಯಾದಾಗ ಅವರು ಕ್ರಿಕೆಟ್ ಜಗತ್ತಿನಲ್ಲಿ ದಿಗ್ಗಜರಾಗುತ್ತಾರೆ ಎಂಬುದನ್ನು ಯಾರೂ ಕೂಡ ಇಮ್ಯಾಜಿನ್ ಮಾಡಿರಲಿಲ್ಲ. RCB, Royal Challengers Bengaluru. IPL ನಲ್ಲಿ ಯಾವುದೇ ಟ್ರೋಫಿ ಗೆಲ್ಲದಿದ್ದರೂ ನಮ್ಮ ತಂಡವು ಕ್ರಿಕೆಟ್ ಪ್ರೇಮಿಗಳಿಗೆ ಅನೇಕ ಮೆಮೊರೀಸ್ ನೀಡಿದೆ.
ಹಾರೋಣ ಬಾನಲ್ಲಿ, ಗೆಲುವಿನ ಕನಸು ಹೃದಯದಲ್ಲಿ ದಿಟ್ಟ ಪಯಣ, RCB ಶಬ್ದ ಧ್ವನಿ.
ಕೊಲಿಸಿದ್ದ ಅಭಿಮಾನಿ ಹೃದಯ, ನಿನ್ನ ಹೆಜ್ಜೆಗೆ ಬಾರೋಣ, ನಮ್ಮ RCB ಪಯಣ.
RCB ಪಯಣ, RCB ಪಯಣ, RCB ಪಯಣ, RCB ಪಯಣ.
ನಮ್ಮ RCB ತಂಡವು 2016ರಲ್ಲಿ IPL ಫೈನಲ್ನಲ್ಲಿ ಸೋತರು. ಈ ಸಲ ಕಪ್ಪು ನಮ್ಮದೇ ಎಂಬ ಅಭಿಮಾನಿಗಳ ಕನಸು
ಏ, RCB ಫ್ಯಾನಾ ನೀನು? ಹೇಗೆ?
ಸೋಲ್ತಾನೆ ಇರ್ತಾರಂತ ನಮ್ಮ ಟೀಮ್ನ ಬಿಟ್ಕೊಡಕ್ಕಾಗತ್ತಾ?
ಜೀವಂತವಾಗಿದೆ. 2020 ಮತ್ತು 21ರಲ್ಲಿ ತಂಡ ಪ್ಲೇ ಆಫ್ಗೆ ತಲುಪಿದರು. ಫೈನಲ್ ಗುರಿಯನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. 2022 ಮತ್ತು 23ರಲ್ಲಿ ಫಾಫ್ ಡುಪ್ಲೆಸ್ಸಿ ಅವರ ಕ್ಯಾಪ್ಟನ್ಸಿಯಲ್ಲಿ ತಂಡ ಹೊಸ ಅಧ್ಯಾಯ ಬರೆದಿತ್ತು. ಈ ಟೂರ್ನಿಯು ಕ್ರೀಡಾಭಿಮಾನಿಗಳಿಗೆ ಮಾತ್ರವಲ್ಲದೆ ಬಿಸಿನೆಸ್ ಮತ್ತು ಮೀಡಿಯಾಗಳಿಗೆ ಸಹ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಉದಾಹರಣೆಗೆ, 2023ರಿಂದ 2027ರವರೆಗೆ IPLನ ಮೀಡಿಯಾ ರೈಟ್ಸ್ ದರ 48,390 ಕೋಟಿ ಆಗಿದೆ. ಇದರಿಂದ IPL ಇಂದು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನಡೆಯುವ NFL ನಂತರ ಪ್ರಪಂಚದ ಎರಡನೇ ಅತ್ಯಂತ ರಿಚೆಸ್ಟ್ ಕ್ರೀಡಾ ಇವೆಂಟ್ ಆಗಿ ಹೊರಹೊಮ್ಮಿದೆ.
ಪ್ರತಿಯೊಂದು IPL season ಆರಂಭವಾದಾಗ ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ಗಳು ಮತ್ತು ಪೋಸ್ಟ್ಗಳ ಮಹಾಪೂರವನ್ನೇ ಕಾಣುತ್ತವೆ. ವಿಶೇಷವಾಗಿ IPL ತಂಡಗಳ ಸ್ಲೋಗನ್ಗಳು ಟ್ರೆಂಡಿಂಗ್ ಆಗುತ್ತವೆ. ಉದಾಹರಣೆಗೆ,
ಚೆನ್ನೈ ಸೂಪರ್ ಕಿಂಗ್ಸ್ का ವಿಸಲ್ ಪೋಡು.
ವಿಸಿಲ್ ಪೋಡು, ಬೀಳುವ ಶಬ್ದವನ್ನು ಕೇಳಿ, ಕೋಲ್ಕತ್ತಾ ನೈಟ್ ರೈಡರ್ಸ್ನ, ರಾಜಸ್ಥಾನ್ ರಾಯಲ್ಸ್, ನಿಮ್ಮ ಧ್ವನಿ ಎತ್ತಿ, ಮುಂಬೈ ಇಂಡಿಯನ್ಸ್, ನಾವು ಜಗತ್ತನ್ನು ಅಲ್ಲಾಡಿಸುತ್ತೇವೆ, ಪಂಜಾಬ್ ಕಿಂಗ್ಸ್, ಸದ್ದಾ ಪಂಜಾಬ್, ನಮ್ಮ Punjab, Sunrisers Hyderabad, Orange Army, Lucknow Super Giants, ಅಬ್ ಅಪ್ನಿ ಬಾರಿ ಹೈ, ಈಗ ನಮ್ಮ ಬಾರಿಗೆ. ಆದರೆ ಈ ಎಲ್ಲ ಸ್ಲೋಗನ್ಗಳ ನಡುವೆ ಒಂದು ವಿಶೇಷ ಸ್ಲೋಗನ್ ಎಲ್ಲೆಡೆ ಬಹಳ ಫೇಮಸ್ ಆಗಿದೆ.
ಈ ಸಲ ಕಪ್ ನಮ್ದೇ.
ಸ್ಲೋಗನ್ RCB ಅಭಿಮಾನಿಗಳ ನಡುವೆ ಬಹಳ ಪ್ರಸಿದ್ಧವಾಗಿದೆ. ಈ ಘೋಷಣೆಯು ಪ್ರತಿ IPL ಸೀಸನ್ನಲ್ಲಿ ಅಭಿಮಾನಿಗಳು ತಮ್ಮ ತಂಡದ ಗೆಲುವಿನ ಕನಸು ಕಾಣುವಾಗ ಈ ಘೋಷಣೆಯನ್ನು ಕೂಗುತ್ತಾರೆ. RCB 15 IPL ಸೀಸನ್ಗಳಲ್ಲಿ ಮೂರು ಬಾರಿಗೆ ಫೈನಲ್ ತಲುಪಿತ್ತು. ಆದರೆ ಇನ್ನೂ ಕೂಡ ಒಂದು ಕಪ್ಪು ಕೂಡ ಗೆದ್ದಿಲ್ಲ. ಪರವಾಗಿಲ್ಲ. ಈ ಕಾರಣದಿಂದಾಗಿ ಈ ಸಲ ಕಪ್ ನಮ್ದೇ ಎಂಬ ಸ್ಲೋಗನ್ನು ಹಾಸ್ಯ ಮತ್ತು ನಿರೀಕ್ಷೆಯ ಸಿಂಬಲ್ ಆಗಿದೆ. RCB ಮಾತ್ರ ಕ್ರಿಕೆಟ್ ಫ್ರಾಂಚೈಸಿಯಾಗಿ ಉಳಿದಿಲ್ಲ. ಫುಟ್ಬಾಲ್ ಕ್ಲಬ್ಗಳಾದ ರಿಯಲ್ ಮ್ಯಾಡ್ರಿಡ್, ಬರ್ಸಿಲೋನಾ, ಮ್ಯಾಂಚೆಸ್ಟರ್ ಯುನೈಟೆಡ್ ಮತ್ತು PSG ಈ ಪಟ್ಟಿಯಲ್ಲಿ RCBಯು ಸ್ಥಾನವನ್ನು ವಿಶೇಷವಾಗಿದೆ. ಏಕೆಂದರೆ ಅವರು 15 ಸೀಸನ್ಗಳಲ್ಲಿ ಒಂದೇ ಒಂದು ಟ್ರೋಫಿ ಕೂಡ ಗೆದ್ದಿಲ್ಲ. ಆದರೆ ಫ್ಯಾನ್ಸ್ಗಳ ಎಕ್ಸ್ಪೆಕ್ಟೇಷನ್ ನಡುವಿನ ವ್ಯತ್ಯಾಸವನ್ನು ಪ್ರತಿಬಿಂಬಿಸುತ್ತದೆ. RCB ಅಭಿಮಾನಿಗಳು 15 ವರ್ಷಗಳ ನಿರಾಸೆಯ ನಡುವೆಯೂ ನಮ್ಮ ತಂಡವನ್ನು ನಾವು ಸಪೋರ್ಟ್ ಮಾಡುತ್ತಾ ಬಂದಿದ್ದೇವೆ.
ಅಭಿಮಾನಿಗಳು, ನಿಯತ್ತಿನ ಅಭಿಮಾನಿಗಳು, ಅವನವನು ಟೀಮ್ ಸೋತ್ರು, ಕಳಪೆ ಪ್ರದರ್ಶನ ಕೊಟ್ರು.
ಇನ್ನ ಬೈತಿ ನಮ್ಮ ಟೀಮಿನ ಪ್ಲೇಯರ್ಗಳಿಗೆ.
RCB ಬಿಡೋ ಮಾತೇ ಐತಲ್ರಿ, ಅದು ಸುಳ್ಳು. ಅವನವನು ಸೋತಿರ್ಬೋದು, ತಲೆ ತಗ್ಗಿಸುವಂತ ಕೆಲಸ ನಮ್ಮ RCB ಮಾಡಿಲ್ಲ. ಆದ್ರೆ ನಮ್ಗೆ ಹೆಮ್ಮೆ ಐತೆ ನಮ್ಮ RCB ಮ್ಯಾಗ ಏನೋ.
"Winning is not important, we are winning hearts" ಎಂಬ ಮಾತು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಿಂಗ್ ಮಾಡ್ತಾನೆ ಬಂದಿದ್ದೀವಿ. RCB ಕೇವಲ ಕ್ರೀಡಾ ತಂಡವಲ್ಲ, ಇದು ನಮ್ಮ ಎಮೋಷನ್. ಅಭಿಮಾನಿಗಳೊಂದಿಗೆ ನಿರಂತರ ಸಂಪರ್ಕ ಉಳಿಸಿಕೊಳ್ಳಲು RCB ವಿಭಿನ್ನ ಮೆಥಡ್ಗಳನ್ನು ಅನುಸರಿಸುತ್ತದೆ. RCB Insiders Show, RCB Game Day ಮತ್ತು ಬೋಲ್ಡ್ ಡೈರೀಸ್ ಎಂಬಂತೆ ವಿವಿಧ ಶೋಗಳ ಮೂಲಕ ಫ್ಯಾನ್ಸ್ನ ತಮ್ಮ ನೆಚ್ಚಿನ ಆಟಗಾರರನ್ನು ಆನ್ ಫೀಲ್ಡ್ ಮತ್ತು ಆಫ್ the field ಎರಡರಲ್ಲಿಯೂ ನೋಡುವ ಅವಕಾಶವನ್ನು ನೀಡುತ್ತದೆ.
RCB ತನ್ನ ಫ್ಯಾನ್ಸ್ಗಳಿಗೆ ಏಪ್ರಿಲ್ 30, 2014ರಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಫ್ರೀ ವೈಫೈ ಸೌಲಭ್ಯವನ್ನು ಪ್ರಾರಂಭಿಸಿತ್ತು. ಯಾರು ತನ ಮಾಡ್ತಾರೆ ಹೇಳ್ರಿ ನೀವೇ. ಅದರ ಜೊತೆಗೆ 2018ರಲ್ಲಿ RCB ತನ್ನ 12ನೇ ಜೆರ್ಸಿಯನ್ನು ಫ್ಯಾನ್ಸ್ಗಳಿಗೆ ಡೆಡಿಕೇಟ್ ಮಾಡಿದ್ದಾರೆ. ಅವರನ್ನು 12th man army ಎಂದು ಗೌರವಿಸಿದೆ. ಈ ಹೆಸರಿನ ಮೂಲಕ RCB ಫ್ಯಾನ್ಸ್ಗಳ ಇಂಪಾರ್ಟೆನ್ಸ್ ಗುರುತಿಸುತ್ತದೆ. ಅದರ ಜೊತೆಗೆ ಅವರ ಇಮ್ಮೆನ್ಸ್ ಸಪೋರ್ಟ್ ಕೂಡ ಮುಖ್ಯ. ಇದು RCB ತಂಡದ highest fan base in the IPL ಪ್ರಮುಖ ಕಾರಣವಾಗಿದೆ. ಈ ತರ ಯಾವ ಟೀಮ್ ಕೂಡ ಮಾಡಲ್ಲ ಕಣ್ರಿ. ಮೈದಾನದಲ್ಲಿ ಆಟಕ್ಕಿಂತಲೂ RCB ಮತ್ತು CSK ನಡುವಿನ ಧೋನಿ ವರ್ಸಸ್ ಕೊಹ್ಲಿ ಎಂಬ ಸ್ಪರ್ಧೆ ಬಹಳ ಫೇಮಸ್ ಆಗಿದೆ. ಈ ರೈವರ್ಲಿಯು ಫ್ಯಾನ್ಸ್ಗಳನ್ನು ಹೆಚ್ಚು ಅಟ್ರಾಕ್ಷನ್ ಮಾಡುತ್ತದೆ. ಏಕೆಂದರೆ ಇದು ಭಾರತದ ಕ್ರಿಕೆಟ್ ಜಗತ್ತಿನಲ್ಲಿ ಇಬ್ಬರು ದೊಡ್ಡ ನಾಯಕರು MS Dhoni ಮತ್ತು ಕಿಂಗ್ ಕೊಹ್ಲಿ ನಡುವಿನ ಹೋರಾಟವನ್ನು ಪ್ರತಿಬಿಂಬಿಸುತ್ತದೆ. ಅದರ ಜೊತೆಗೆ ಒಂಥರ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ರೀತಿ.
ಈ ಸಲ ಕಪ್ ನಮ್ದೇ, ಪರವಾಗಿಲ್ಲ.
RCB ಅಭಿಮಾನಿಗಳು ನಮ್ಮ ತಂಡವನ್ನು ಹೃದಯದಿಂದ ಪ್ರೀತಿಸುತ್ತೇವೆ. ಆದರೆ ಕೆಲವೊಮ್ಮೆ ನಾವು ನಮ್ಮ ಟೀಮನ್ನು ಕೂಡ ನಾವು ಟ್ರೋಲ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಕೆಲವೊಬ್ರು ಪ್ಲೇಯರ್ಸ್ಗಳು ಇನ್ನೇನು ಗೆದ್ದು ಬಿಡ್ಬೇಕನ್ನೋ ಸಮಯದಲ್ಲಿ ಕಪ್ಪು ಕೈ ಚೆಲ್ಲಿ ಬಿಡುತ್ತಲ್ಲ, ಹಾಗಾಗಿ ಆ ಒಂದು ಸಮಯದಲ್ಲಿ ನಮ್ಮ ಫೀಲಿಂಗ್ಸ್ನ, ಎಮೋಷನ್ಸ್ನ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಮುಖಾಂತರ ತೋರಿಸುತ್ತೇವೆ. ಯಾಕೆ ಅಂತಂದ್ರೆ ಅವ್ರಿಗಷ್ಟು ನೋವಾಗಿಲ್ಲ, ನಮಗೂ ಕೂಡ ನೋವಾಗಿದೆ ಅಂತ. ಇದರಿಂದಾಗಿ ಎಂಬ ನಂಬಿಕೆಯೊಂದಿಗೆ ನಾವು ಹೊಸ IPL ಸೀಸನ್ಗೆ ಮುಂದುವರಿಸುತ್ತೇವೆ. RCB ತಂಡದ ಕಳೆದ ಕೆಲವು ಸೀಸನ್ಗಳಲ್ಲಿ ಪರ್ಫಾರ್ಮೆನ್ಸ್ ಅಷ್ಟೊಂದೇನು ಚೆನ್ನಾಗಿ ಇರದಿದ್ದರೂ ಫ್ಯಾನ್ಸ್ಗಳ ಅನನ್ಯ ಪ್ರೀತಿ ಮತ್ತು ಸಪೋರ್ಟ್ ಈ ಫ್ರಾಂಚೈಸಿಯನ್ನು ಸದಾ ಸ್ಟ್ರಾಂಗ್ ಬ್ರ್ಯಾಂಡ್ ಆಗಿ ಉಳಿಸಿವೆ. ಈ ಬಲವಾದ ಬ್ರ್ಯಾಂಡ್ ವ್ಯಾಲ್ಯೂ ಹಿನ್ನೆಲೆಯಲ್ಲಿ RCB ದೊಡ್ಡ ಯಶಸ್ಸುಗಳನ್ನು ಕಾಣಲು ಸಾಧ್ಯವಾಗಿದೆ. 2025 IPL ಸೀಸನ್ನಲ್ಲಿ RCB ತನ್ನ ಉದ್ಘಾಟನಾ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ KKR ವಿರುದ್ಧ ಗೆಲುವು ಸಾಧಿಸಿದೆ. ಇದು ತಂಡಕ್ಕೆ ಉತ್ತಮ ಆರಂಭವನ್ನು ನೀಡಿದೆ. RCB ತನ್ನ ಅಭಿಮಾನಿಗಳೊಂದಿಗೆ ನಿರಂತರ ಸಂಪರ್ಕ ಹೊಂದಲು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಉದಾಹರಣೆಗೆ ಪರಿಸರ ಜಾಗೃತಿಗಾಗಿ ಗೋ ಗ್ರೀನ್ ಡೇ ಸಂಪ್ರದಾಯವನ್ನು ಮುಂದುವರಿಸುತ್ತದೆ. ಇದರಲ್ಲಿ ಆಟಗಾರರು ಒಂದು ಪಂದ್ಯದಲ್ಲಿ ಹಸಿರು ಜೆರ್ಸಿ ಧರಿಸುತ್ತಾರೆ. ಅದರ ಜೊತೆಗೆ ಕೋವಿಡ್ ಆದ್ಮೇಲೆ ನೀಲಿ ಜೆರ್ಸಿಯನ್ನು ತೊಟ್ಟಿದ್ದರು. ಅದನ್ನು ಡಾಕ್ಟರ್ಸ್ಗಳಿಗೆ ಉಡುಗೊರೆಯಾಗಿ ಆ ಜೆರ್ಸಿಯನ್ನು ತೊಟ್ಟಿದ್ದರು. ಈ ಎಲ್ಲ ಪ್ರಯತ್ನಗಳು RCBಯನ್ನು ಬಲವಾದ ಸ್ಟ್ರಾಂಗ್ ಬ್ರ್ಯಾಂಡ್ ಆಗಿ ಉಳಿಸಿವೆ. ಇದು helps to achieve business success through sponsorship and partnership agreements. ಹೆಚ್ಚು ದೊಡ್ಡ ಪಂದ್ಯಗಳು ಅಥವಾ ವಿರಾಟ್ ಕೊಹ್ಲಿ ಅಥವಾ ಫಾಫ್ ಡುಪ್ಲೆಸಿ ಅವರ ಅದ್ಭುತ ಪರ್ಫಾರ್ಮೆನ್ಸ್ಗಳಂತಹ ಸಂದರ್ಭದಲ್ಲಿ ಪ್ಲೇ ಬೋಲ್ಡ್ ಮತ್ತು ಈ ಸಲ ಕಪ್ ನಮ್ದೇ ಎಂಬ ಹ್ಯಾಶ್ಟ್ಯಾಗ್ಗಳು ಟ್ವಿಟ್ಟರ್, ಈಗ ಎಕ್ಸ್ ಆಗಿದೆ, ಇನ್ಸ್ಟಾಗ್ರಾಮ್ನಲ್ಲಿ ಮುಂತಾದ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಟ್ರೆಂಡ್ ಆಗುತ್ತವೆ. RCB fans ಬಗ್ಗೆ ಮಾತಾಡುತ್ತಿದ್ದರೆ ಅವರ ಫ್ಯಾಷನ್ ಬಗ್ಗೆ ಮಾತಾಡಲಿಲ್ಲ ಅಂತಂದ್ರೆ ಹೇಗೆ ತಾನೇ ಸಾಧ್ಯ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಓರ್ವ ಅಭಿಮಾನಿಯ ಪಕ್ಕದಲ್ಲಿ ಕೂತಿದ್ದರೂ ಆ ಒಂದು ಸ್ಟೇಡಿಯಂನಲ್ಲಿ ಸಾವಿರಾರು ಹೃದಯಗಳು ಒಂದೇ ತಾಳದಲ್ಲಿ ಕುಣಿಯುತ್ತವೆ. ಹಳದಿ ಮತ್ತು ಕೆಂಪು ಬಣ್ಣದಲ್ಲಿ ಮೆರೆಯುತ್ತಿರುವ ಆ ಒಂದು ಅಲೆ ಕೇವಲ ತಂಡಕ್ಕೆ ಮಾತ್ರವಲ್ಲ, ಕ್ರಿಕೆಟ್ಗೆ ಜೀವ ನೀಡುತ್ತದೆ. ಈ ಸಲ ಕಪ್ ನಮ್ದೇ ಎಂಬ ನಂಬಿಕೆ ಸೋಲು ಮತ್ತು ಗೆಲುವಿನ ನಡುವೆಯೂ ಅಭಿಮಾನಿಗಳನ್ನು ಹೃದಯದಿಂದ ಮತ್ತು ತಂಡವನ್ನು ಸಪೋರ್ಟ್ ಮಾಡುವುದರ ಜೊತೆಗೆ ಮೋಟಿವೇಟ್ ಕೂಡ ಮಾಡ್ತೀವಿ. RCB ತಂಡದ ಪ್ರತಿಯೊಬ್ಬ ಅಭಿಮಾನಿಗಳು ಎಮೋಷನಲಿ ಅಟ್ಯಾಚ್ ಆಗಿರ್ತಾರೆ. ಅವರು ಯಾವಾಗಲೂ ತಮ್ಮ ಆಟಗಾರರನ್ನು ಮೋಟಿವೇಟ್ ಮಾಡ್ತಾನೆ ಇರ್ತಾರೆ. ಆದರೆ RCB ತನ್ನ ತಂಡದಲ್ಲಿ ವಿಶ್ವ ಮಟ್ಟದ ಆಟಗಾರರನ್ನು ಸೇರಿಸಲು ಟ್ರೈ ಮಾಡಿತ್ತು. ಗ್ಲೆನ್ ಮ್ಯಾಕ್ಸ್ವೆಲ್, ದಿನೇಶ್ ಕಾರ್ತಿಕ್ ಮತ್ತು ಮೊಹಮ್ಮದ್ ಸಿರಾಜ್ ಅವರಂತ ಆಟಗಾರರನ್ನು ತಮ್ಮ ಉತ್ತಮ ಪರ್ಫಾರ್ಮೆನ್ಸ್ಗಳ ಮೂಲಕ ಅವರು ತಂಡವನ್ನು ಇನ್ನೇನು ಗೆಲ್ಲಿಸಬೇಕೆಂಬ ತವಕದಲ್ಲಿದ್ದರು. ಆದರೆ ವಿಧಿ. ನಮ್ಮ RCB ಟೀಮ್ನಲ್ಲಿ ಒಂದು ಮೇನ್ ಪ್ರಾಬ್ಲಮ್ ಏನ್ ಗೊತ್ತಾ? ಮ್ಯಾನೇಜ್ಮೆಂಟ್. ಹೌದು ಸ್ನೇಹಿತರೆ, RCB ತಂಡದ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. RCBಯು ಮುಂದಿನ ಪಯಣ ಹೇಗಿರುತ್ತದೆ ಎಂಬುದನ್ನು ಕೇವಲ ಸಮಯ ಮಾತ್ರ ತೋರಿಸುತ್ತದೆ. ಆದರೆ ಒಂದೇ ಒಂದು ಸಂಗತಿ ಖಚಿತ, ಈ ಸಲ ಕಪ್ಪು ನಮ್ದೇ ಎಂಬ ಕನಸು. ಬೇರೆ ಫ್ರಾಂಚೈಸಿಗಳಲ್ಲಿ ಈ ಮಟ್ಟದ ಲಾಯಲ್ ಫ್ಯಾನ್ಸ್ ಸಿಗುವುದು ಸಾಧ್ಯನೇ ಇಲ್ಲ.
RCB, RCB, ಕೆಂಪು ನಕ್ಷತ್ರ RCB, RCB, RCB. ಕೆಂಪು ನಕ್ಷತ್ರ RCB, ಐಕ್ಯತೆಯಲ್ಲಿರರು ಬಾಲಿ. ಕನಸಿನ ಹೋರಾಟ ದಿನ ರಾತ್ರಿ, ಗೆಲುವಿಗೆ ಬಗಿಸು ಸತ್ರೆದು ನಲ್ಲೆ. ನಾವು ಅಲ್ಲದೆ ಅಣುವ ಕಥೆಗಳೆಲ್ಲ ಕೆಂಪು ಸಮುದ್ರ ಕೆಂಪು.
ಕೂಗಳೆಲ್ಲ ಕೆಂಪು, ಕಂಪಾಡಿ ಹೊಳೆಯುವ ಮಿಂಚು, ಬೆಳಕಿನ ಪ್ಯಾಕಲಾರ ಕೆಂಪು. ಹೌದು, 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 RCB ಕೆಂಪು ನಕ್ಷತ್ರ RCB, RCB, RCB. RCB ಕೆಂಪು ನಕ್ಷತ್ರ RCB, RCB, RCB. ಕೆಂಪು ನಕ್ಷತ್ರ RCB, ಕಲೀರರು ಬಾಲಿ, ಕನಸಿನ ಹೋರಾಟದಿಂದ ರಾತ್ರಿ ಗೆಲುವಿಗೆ ಬಿಗಿಸಿ ಸತ್ತು ಮೇಲೆ.